ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತಿಗೆ ನೂರು ಸಂಚಿಕೆಗಳನ್ನು ತಲುಪಿದ್ದೇನೆ. ಈ ನೂರು ಸಂಚಿಕೆಗಳನ್ನು ತಲುಪಲು ಕಾರಣ ನನ್ನ ಓದುಗರು. ನನ್ನ ಓದುಗರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ನಾನು ಮಾ ಹೇಳಿರೋ ಈ ನೂರು ಸಂಚಿಕೆಯಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ, ನನ್ನ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತೀನಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನೂರು. ಆ ಹಾಲ್ ಸೂಜಿ ಬಿದ್ದರೂ ಕೇಳಿಸುವಷ್ಟು ನಿಶ್ಶಬ್ದವಾಯಿತು. ಆನಂದ್ ಅವರ ಮಾತು ಕೇಳಿ ಎಲ್ಲರಿಗೂ ಆಶ್ಚರ್ಯವಾದರೆ, ಇದೆಲ್ಲವನ್ನು ಮೂಕ ಪ್ರೇಕ್ಷಕನಂತೆ ನೋಡುತ್ತಾ ನಿಂತಿದ್ದ ರಿಷಿಗೆ ಮಾತ್ರ ಆರಾಧ್ಯ ಚಕ್ರವರ್ತಿ ಎಂಬ ಹೆಸರು ಕೇಳಿಯೇ ಅವನ ಹೃದಯ ಛಿದ್ರವಾಯಿತು. ಬೆಟ್ಟವೇ ಬಂದು ತನ್ನ ಮೇಲೆ ಬಿದ್ದಂತಹ ಅನುಭವವಾಯಿತು. ರಿಷಿಗೆ ತಿಳಿದದ್ದು ಎಂತಹ ಸತ್ಯ, ಅವನನ್ನೇ ಅಲ್ಲಾಡಿಸುವಂತಹ ಸತ್ಯ ಅದು. ತಿಳಿದ ಸತ್ಯವನ್ನು ಅರಗಿಸಿಕೊಳ್ಳಲಾಗದೆ ಕಲ್ಲಿನಂತೆ ನಿಂತುಬಿಟ್ಟನು. ಆನಂದ್ ಅವರು ಸತ್ಯ ಹೇಳುತ್ತಿದ್ದ ಹಾಗೆ ಬದಲಾದ ರಿಷಿಯ ಮುಖಭಾವವನ್ನು ಗಮನಿಸುತ್ತಲೇ ಇದ್ದಳು ಆರಾಧ್ಯ. ಹೆಸರು ಬದಲಾಯಿಸಿ ಮಾತನಾಡಿದ್ದು ನಾನೇ ಎಂದು ತಿಳಿದ ಮೇಲೆ ನನ್ನನ್ನು ಮಾತನಾಡಿಸದೆ ಹಾಗೆ ಉಳಿದರೆ ಇನ್ನು ಈ ಸತ್ಯ ತಿಳಿದು ಏನು ಮಾಡುತ್ತಾರೋ ಎನ್ನುವ ಯೋಚನೆ ಶುರುವಾಗಿ ಎದೆಯಲ್ಲಿ ಭಯ ಆವರಿಸಿತು ಅವಳಿಗೆ. ಇನ್ನು ಇಲ್ಲಿ ಕೆಲಸ ಮಾಡುವವರೆಲ್ಲರೂ ಅದೇ ಆಶ್ಚರ್ಯದಿಂದ ಆರಾಧ್ಯಳೆಡೆಗೆ ನೋಡುತ್ತಾ ಉಳಿದರು. ಆ ಕಂಪನಿಯ ಒಡತಿ ಸಾಮಾನ್ಯ ಕೆಲಸದವಳಂತೆ ತಮ್ಮ ಜೊತೆ ಕೆಲಸ ಮಾಡುವುದು ಎಂದರೆ ತಮಾಷೆಯ ಮಾತಲ್ಲ ಎಂದು ಇದು ಎಲ್ಲರ ಮನದಲ್ಲಿ ಮೂಡಿದ ಪ್ರಶ್ನೆ. ಇನ್ನು ರಕ್ಷಾಳಿಗಂತೂ ಕೇಳಿದ ಸತ್ಯವನ್ನು ಅರಗಿಸಿಕೊಳ್ಳಲು ಇನ್ನೂ ಕೆಲವು ಸಮಯ ಬೇಕು. ಹೆಜ್ಜೆ ಹೆಜ್ಜೆಗೂ ಆರಾಧ್ಯಳನ್ನು ಅದೆಷ್ಟು ಚುಚ್ಚಿ ಮಾತನಾಡಿದಳು, ಅದೆಷ್ಟು ಅವಮಾನ ಮಾಡಲು ನೋಡಿದಳು, ಎಲ್ಲವೂ ಅವಳ ಕಣ್ಣ ಮುಂದೆ ಬಂದಿತ್ತು. ಪ್ರತಿದಿನವೂ ಒಂದೊಂದು ಬಟ್ಟೆ ಹಾಕಿಕೊಂಡು ಬರುತ್ತೀಯಲ್ಲ, ಎಲ್ಲಿಂದ ಬಾಡಿಗೆಗೆ ತರುತ್ತೀಯ ಎಂದು ಅವಳೇ ಹೇಳಿದ ಮಾತುಗಳು ಈಗ ಅವಳ ಕಿವಿಯಲ್ಲಿಯೇ ಪ್ರತಿಧ್ವನಿಸುವಂತಾಯಿತು. ಆರಾಧ್ಯ ಪ್ರತಿ ಚಪ್ಪಲಿಗಳು, ಬೆಲೆ ಬಾಳುವ ಬಟ್ಟೆ, ಒಡವೆಗಳು, ಮೊಬೈಲ್ ಪ್ರತಿಯೊಂದನ್ನು ಗಮನಿಸಿದವಳಿಗೆ ಈಗ ಅರ್ಥವಾಗಿ ಹೋಗಿತ್ತು. ಅಲ್ಲದೆ ಈಗಲೂ ಕೂಡ ಆಶ್ಚರ್ಯದಲ್ಲಿ ಆರಾಧ್ಯಳೆಡೆಗೆ ನೋಡುತ್ತಾ ಹಾಗೆ ಅವಳ ಕಣ್ಣು ಆರಾಧ್ಯಳ ಕಿವಿಯಲ್ಲಿ ಇದ್ದಂತಹ ಪುಟ್ಟ ವಜ್ರದ ಓಲೆಯ ಮೇಲೆ ಹರಿಯಿತು. ಇವರು ಯಾರು ಎಂದು ತಿಳಿಯದೆ ಅದೆಷ್ಟು ಮಾತನಾಡಿದೆ, ಇನ್ನು ನನಗೆ ಈ ಕಂಪನಿಯಲ್ಲಿ ಕೆಲಸ ಕನಸಿನ ಮಾತು ಎಂದು ತನ್ನಷ್ಟಕ್ಕೆ ತಾನೇ ಹೇಳಿಕೊಂಡು ಸುಮ್ಮನೆ ನಿಂತಳು. ಹೊರಗಿನ ಮಾತುಕತೆ ಕೇಳಿ ತನ್ನ ಚೇಂಬರ್ನಿಂದ ಹೊರಗೆ ಬಂದ ಧನುಷ್ಗೆ ಆಗ ತಾನೇ ಕೊನೆಯಲ್ಲಿ ಆನಂದ್ ಅವರು ಹೇಳಿದ ಮಾತುಗಳನ್ನು ಕೇಳಿ ಅವನ ಮುಖದ ಮೇಲೆ ನಗು ಮೂಡಿತು. ಅದೇ ನಗುವಿನಲ್ಲಿ ಏನಾಯ್ತು ಅಂಕಲ್ ಎಂದು ಅವರ ಬಳಿಗೆ ಬಂದಿದ್ದನು. ಧನುಷ್, ಏನಿದು? ಈ ಹುಡುಗಿ ನಮ್ಮ ಆರಾಧ್ಯ ಇಲ್ಲಿ ಕೆಲಸ ಮಾಡುವವಳು, ಹಾಗೆ ಹೀಗೆ ಎಂದು ಮಾತನಾಡುತ್ತಿದ್ದಾಳೆ, ಏನು ನಡೆಯುತ್ತಿದೆ ಇಲ್ಲಿ ಎಂದು ಗೊಂದಲದಲ್ಲಿಯೇ ಕೇಳಿದರು. ಅವರ ಮಾತಿಗೆ ನಕ್ಕವನು, ಹೌದು ಅಂಕಲ್, ನಮ್ಮ ಮುದ್ದು ಯಾರು ಎಂದು ಇಲ್ಲಿ ಯಾರಿಗೂ ತಿಳಿದಿಲ್ಲ.
ಆರಾಧ್ಯಗೆ ನಮ್ಮ ಕಂಪನಿಯಲ್ಲಿ ಕೆಲಸ ಮಾಡಬೇಕೆಂಬ ಆಸೆ. ಆದರೆ ಅದನ್ನು ಯಾರಿಗೂ ಹೇಳಬಾರದು ಎಂದು ನಮಗೆ ತಾಕೀತು ಮಾಡಿ ಬಂದು ತನ್ನದೇ ಕಂಪನಿಯಲ್ಲಿ ಕೆಲಸಗಾರಳಾಗಿ ದುಡಿಯುತ್ತಿದ್ದಾಳೆ. ಈಗ ನಿಮ್ಮಿಂದ ಎಲ್ಲರಿಗೂ ಸತ್ಯ ತಿಳಿಯಿತು ಎಂದು ಅದೇ ನಗುವಿನಿಂದ ಹೇಳಿದನು. ಆನಂದ್ ಅವರಿಗೆ ಈಗ ಸಮಾಧಾನವಾದಂತಾಗಿತ್ತು. ಹೌದಾ ಆರಾಧ್ಯ ಪುಟ್ಟ ಎಂದು ಕಣ್ಣರಳಿಸಿ ಕೇಳಿದವರು, ನಿನ್ನ ಈ ಗುಣವೇ ಎಲ್ಲರಿಗೂ ಇಷ್ಟವಾಗುವುದು ನೋಡು. ಆದರೆ ನನ್ನಿಂದ ನಿನ್ನ ಆಸೆಯೆಲ್ಲ ಹಾಳಾಯಿತು. ಸಾರಿ ಕಣೋ ಎಂದರು. ಅವರ ಮಾತಿಗೆ ಪರವಾಗಿಲ್ಲ ಅಂಕಲ್ ಎಂದಳು. ನಗುತ್ತಲೇ ಅವಳ ಕೆನ್ನೆ ತಟ್ಟಿ ಅಲ್ಲಿಂದ ಹೊರಟಿದ್ದರು. ಆರಾಧ್ಯ, ಈಗ ನೀನು ಯಾರು ಎಂದು ಎಲ್ಲರಿಗೂ ತಿಳಿಯಿತು. ಇನ್ಮುಂದೆ ಇಲ್ಲಿ ಕುಳಿತುಕೊಳ್ಳುವುದು ಬೇಡ, ನನ್ನ ಚೇಂಬರಲ್ಲಿ ಕುಳಿತುಕೊಳ್ಳುವಂತೆ ಬಾ ಎಂದನು. ಮೊದಲಿನಿಂದಲೂ ಧನುಷ್ಗೆ ಆರಾಧ್ಯ ಜನರ ಮಧ್ಯೆ ಕುಳಿತುಕೊಳ್ಳುವುದು ಇಷ್ಟವಿರಲಿಲ್ಲ. ಆದರೂ ಅವಳ ಆಸೆಗೆ ಇಲ್ಲ ಎನ್ನಲಾಗದೆ ಸುಮ್ಮನಾಗಿದ್ದನು. ಅಲ್ಲಿದ್ದ ಆರಾಧ್ಯಳ ವಸ್ತುಗಳನ್ನು ತನ್ನ ಚೇಂಬರ್ಗೆ ತರಲು ಹೇಳಿ ಅಲ್ಲಿ ನಿಂತಿದ್ದ ಪಿಯೋನ್ಗೆ ಹೇಳಿದವನು ಅವಳ ಭುಜ ಬಳಸಿ ನಿಂತು, ಎವ್ರಿವನ್ ಲಿಸನ್ ಪ್ರಾಪರ್ಲಿ ಎಂದು ಕಂಚಿನ ಕಂಠದಿಂದ ಬಂದಂತಹ ಮಾತಿಗೆ ಎಲ್ಲರ ನೋಟವೂ ಧನುಷ್ ಎಡೆಗೆ ಹರಿಯಿತು. ಇವಳು ನನ್ನ ತಂಗಿ ಆರಾಧ್ಯ ಚಕ್ರವರ್ತಿ. ಈ ಕಂಪನಿಯಲ್ಲಿ ಇನ್ಮುಂದೆ ನನಗೆಷ್ಟು ರೆಸ್ಪೆಕ್ಟ್ ಸಿಗುತ್ತದೆಯೋ ಅಷ್ಟೇ ರೆಸ್ಪೆಕ್ಟ್ ಇವಳಿಗೂ ಸಿಗಬೇಕು ಎಂದು ಗಂಭೀರವಾಗಿ ಹೇಳಿದವನು ಅವಳ ಭುಜ ಬಳಸಿಯೇ ತನ್ನ ಚೇಂಬರ್ಗೆ ಕರೆದುಕೊಂಡು ಹೋಗಿದ್ದನು. ಹೋಗುವಾಗ ಆರಾಧ್ಯ ರಿಷಿಯನ್ನು ನೋಡಿಕೊಂಡೇ ಹೋಗಿದ್ದಳು. ಆರಾಧ್ಯ ಅತ್ತ ಹೋಗುತ್ತಿದ್ದ ಹಾಗೆ ಇತ್ತ ಕುರ್ಚಿಯ ಮೇಲೆ ಕುಳಿತವನು ತಲೆಯ ಮೇಲೆ ಕೈಯೊತ್ತನು. ಅಂದ್ರೆ ಮೆಸೇಜಿನಲ್ಲಿ ನಾನು ಇಷ್ಟು ದಿನ ಮಾತನಾಡುತ್ತಿದ್ದಿದ್ದು ಸಾಮಾನ್ಯ ಹುಡುಗಿಯ ಬಳಿಯಲ್ಲ, ಚಕ್ರವರ್ತಿ ಸಾಮ್ರಾಜ್ಯದ ರಾಜಕುಮಾರಿಯ ಬಳಿ. ಕೋಟಿ ಕಾರುಗಳಲ್ಲಿ ಓಡಾಡುವವರು ಅದೆಷ್ಟು ಸುಲಭವಾಗಿ ನನ್ನ ಆಟೋದಲ್ಲಿ ಓಡಾಡಿದರು ಎಂದು ನುಡಿದುಕೊಂಡವನು ಕೊನೆಯಲ್ಲಿ ಪ್ರೀತಿ ಎಂದು ಅಲ್ಲಿಗೆ ತನ್ನ ಮಾತನ್ನು ನಿಲ್ಲಿಸಿದನು. ಅವರ ಮನೆಯ ಕೆಲಸಗಾರನಾಗಲು ಯೋಗ್ಯವಿಲ್ಲದ ನಾನು ಅವರ ಪ್ರೀತಿಯ? ಇಲ್ಲ, ಅದು ಎಂದಿಗೂ ಸಾಧ್ಯವಿಲ್ಲ. ಇಷ್ಟು ದಿನ ನನ್ನ ಬಳಿ ಹುಡುಗಾಟ ಆಡಿದ್ದಾರೆ. ಅದೆಷ್ಟು ಸುಲಭವಾಗಿ ನನ್ನ ಭಾವನೆಗಳ ಜೊತೆ ಆಟ ಆಡಿದ್ರು. ಎಷ್ಟೇ ಆದರೂ ದೊಡ್ಡ ಮನುಷ್ಯರು, ಮನೆಯ ಮಕ್ಕಳು. ಅವರು ಏನು ಮಾಡಿದರೂ ನಡೆಯುತ್ತದೆ. ಆದರೆ ಅವರ ಆಟಕ್ಕೆ ಬಲಿಯಾಗುವುದು ನಮ್ಮಂತಹ ಬಡಪಾಯಿಗಳು. ಇಲ್ಲ, ಇಷ್ಟು ದಿನ ಅವರ ಜೊತೆ ಮಾತನಾಡಿದ್ದೆಲ್ಲ ಒಂದು ಕೆಟ್ಟ ಕನಸು ಎಂದು ಮರೆಯಬೇಕು ನಾನು. ತನ್ನಷ್ಟಕ್ಕೆ ತಾನೇ ಏನನ್ನೋ ಯೋಚಿಸಿ ಆರಾಧ್ಯಳನ್ನು ಅವಳ ಪ್ರೀತಿಯನ್ನು ತಪ್ಪು ತಿಳಿದಿದ್ದನು ರಿಷಿ. ಬಹುಶಃ ಅವಳ ಪ್ರೀತಿಯ ಆಳ ಎಷ್ಟಿದೆ ಎಂದು ಯಾರಿಗೂ ತಿಳಿದಿಲ್ಲ. ಇತ್ತ ಚೇಂಬರ್ಗೆ ಕರೆದುಕೊಂಡು ಬಂದ ಆರಾಧ್ಯಳನ್ನು ತನ್ನ ಕುರ್ಚಿಯ ಮೇಲೆ ಕೂರಿಸಿದನು. ಇಷ್ಟರವರೆಗೆ ರಿಷಿಯ ಯೋಚನೆಯಲ್ಲಿದ್ದವಳು ಈಗ ಅದರಿಂದ ಹೊರಬಂದು, ಅಣ್ಣ ಇದೇನು ಮಾಡ್ತಿದ್ದೀಯಾ? ಇದು ನಿನ್ನ ಕುರ್ಚಿ. ಈ ಕುರ್ಚಿಯ ಮೇಲೆ ನಾನು ಕುಳಿತುಕೊಳ್ಳುವುದು ಸರಿಯಾ? ಅಷ್ಟು ಅರ್ಹತೆಯೂ ಕೂಡ ನನ್ನಲ್ಲಿ ಇಲ್ಲ ಎಂದಳು. ಮುದ್ದು, ಎಲ್ಲ ಈ ಕುರ್ಚಿಯ ಮೇಲೆ ಕುಳಿತುಕೊಳ್ಳುವ ಎಲ್ಲ ಅರ್ಹತೆಯೂ ನಿನಗೆ ಇದೆ. ಈ ಕಂಪನಿಯ ಮೇಲೆ ನನಗೆಷ್ಟು ಹಕ್ಕಿದೆಯೋ ನಿನಗೂ ಕೂಡ ಅಷ್ಟೇ ಹಕ್ಕು ಇದೆ ಎನ್ನುತ್ತಿದ್ದ ಹಾಗೆ, ಅಣ್ಣ, ಎಲ್ಲ ಕೆಲಸಕ್ಕೂ ಅದರದೇ ಆದ ಸ್ಥಾನವಿರುತ್ತದೆ. ನಿನ್ನ ಸ್ಥಾನವನ್ನು ಯಾರಿಗೂ ಕೊಡಲಾಗುವುದಿಲ್ಲ. ಎಂದಿಗೂ ನೀನೇ ಈ ಕಂಪನಿಯ ಸಿಇಒ ಎಂದಳು. ಮುದ್ದು, ನಾನು ಸಿಇಒ ಆಗಿರಬಹುದು, ಆದರೆ ನಮ್ಮ ಮನೆಯಲ್ಲಿ ನಾವು ಮೂವರು ಒಂದೇ ಸಮ. ಯಾರೂ ಹೆಚ್ಚಲ್ಲ, ಯಾರೂ ಕಡಿಮೆಯಲ್ಲ. ಆ ಯೋಚನೆಯೆಲ್ಲ ನಿನ್ನ ತಲೆಯಿಂದ ತೆಗೆದುಹಾಕು. ಈಗ ನೀನು ಇಲ್ಲಿಯೇ ಕುಳಿತುಕೋ. ನನಗೆ ಸ್ಕೂಲಿನಲ್ಲಿ ಸ್ವಲ್ಪ ಕೆಲಸವಿದೆ, ಹೋಗಿ ಬರುತ್ತೇನೆ. ಸಂಜೆ ಇಬ್ಬರು ಒಟ್ಟಿಗೆ ಮನೆಗೆ ಹೋಗೋಣ ಎಂದು ಹೇಳಿ ಅಲ್ಲಿಂದ ಹೊರಟಿದ್ದನು. ತನ್ನ ಅಣ್ಣ ಹೋದತ್ತಲೇ ನೋಡುತ್ತಾ ಕುಳಿತವಳಿಗೆ ಆ ಕುರ್ಚಿ ಒಂದು ರೀತಿ ಹಾಟ್ ಸೀಟ್ ರೀತಿ ಆಗಿತ್ತು. ಒಡನೆ ಮತ್ತೆ ಅವಳ ತಲೆಗೆ ರಿಷಿಯ ಯೋಚನೆ ದಾಳಿ ಇಟ್ಟಿತ್ತು. ಕುರ್ಚಿಯ ಹಿಂದಕ್ಕೊರಗಿ ಕಣ್ಣು ಮುಚ್ಚಿದವಳ ಕಣ್ಣಿನಿಂದ ನೀರು ಜಾರಿದ್ದವು. ಈಗ ಅವಳ ತಲೆಯಲ್ಲಿ ರಿಷಿಯ ವಿಚಾರ ಒಂದನ್ನು ಬಿಟ್ಟರೆ ಬೇರೆ ಯಾವ ವಿಚಾರವೂ ಇಲ್ಲ. ಮೊದಲಿಗೆ ಅವನ ಬಳಿ ಮಾತನಾಡಿದರೆ ಸಾಕಾಗಿದೆ ಅವಳಿಗೆ. ರಿಷಿಯ ಜೊತೆ ಮಾತನಾಡಲು ನಾನು ಯಾರು ಎಂಬುದನ್ನು ಯಾಕೆ ಮುಚ್ಚಿಟ್ಟೆ ಎಂಬ ವಿಷಯವನ್ನು ಅವನಿಗೆ ಹೇಳುವವರೆಗೂ ಸಮಾಧಾನವಿಲ್ಲ ಅವಳಿಗೆ. ಅದೇ ಯೋಚನೆಯಲ್ಲಿಯೇ ಸಂಜೆವರೆಗೂ ಸಮಯ ಕಳೆದಿದ್ದಳು. ಎಲ್ಲರೂ ಮನೆಗೆ ಹೊರಡುವ ಸಮಯಕ್ಕೆ ಕ್ಯಾಬಿನ್ನಿಂದ ಹೊರಬಂದವಳಿಗೆ ಲ್ಯಾಪ್ಟಾಪ್ನಲ್ಲಿ ಇನ್ನೂ ಕೆಲಸ ಮಾಡುತ್ತಿದ್ದ ರಿಷಿ ಕಂಡಿದ್ದನು. ಇಡೀ ಎಲ್ಲರೂ ಹೋಗಿಯಾಗಿತ್ತು. ಇನ್ನೊಂದು ಇಬ್ಬರು ದೂರದಲ್ಲಿ ಕುಳಿತು ಕೆಲಸ ಮಾಡುತ್ತಿದ್ದರು. ಮಾತನಾಡಲು ಇದೇ ಸರಿಯಾದ ಸಮಯ ಎಂದು ಯೋಚಿಸಿ ಅವನ ಬಳಿಗೆ ಬಂದವಳು, ನಿಮ್ಮ ಜೊತೆ ಸ್ವಲ್ಪ ಮಾತನಾಡಬೇಕಿತ್ತು ಎಂದಳು ಮೆಲು ಧ್ವನಿಯಲ್ಲಿಯೇ. ಈಗ ಅವನನ್ನು ಎದುರುಗೊಳ್ಳುವುದು ಸಹ ಕಷ್ಟವಾಗುತ್ತಿದೆ ಅವಳಿಗೆ. ತಲೆಯೆತ್ತಿ ಅವಳನ್ನೊಮ್ಮೆ ನೋಡಿದವನು ಒಡನೆ ಕೆಲಸ ಮಾಡುತ್ತಿದ್ದ ಲ್ಯಾಪ್ಟಾಪ್ ಮುಚ್ಚಿ ತನ್ನ ಬ್ಯಾಗ್ಗೆ ಇರಿಸಿದವನು ಕುರ್ಚಿಯ ಮೇಲಿಂದ ಎದ್ದು, ಕ್ಷಮಿಸಿ ಮೇಡಂ, ನಿಮ್ಮ ಜೊತೆ ಹುಡುಗಾಟ ಆಡಲು ನನಗೆ ಸಮಯವಿಲ್ಲ. ನನಗೆ ಈಗಾಗಲೇ ತಡ ಆಗಿದೆ, ನಾನು ಹೊರಡಬೇಕು ಎಂದು ಬ್ಯಾಗನ್ನು ಹೆಗಲಿಗೆ ಏರಿಸಿ ಮತ್ತೆ ಮಾತು ಮುಂದುವರಿಸಿದವನು, ಮೇಡಂ, ಇಷ್ಟು ದಿನ ನೀವು ಯಾರು ಎಂದು ತಿಳಿಯದೆ ನಿಮ್ಮ ಜೊತೆ ಏನಾದರೂ ತಪ್ಪಾಗಿ ಮಾತನಾಡಿದ್ದರೆ ಕ್ಷಮಿಸಿ ಎಂದು ಹೇಳಿ ಅಲ್ಲಿಂದ ಹೊರ ಹೋಗಿದ್ದನು. ಅವನ ಧ್ವನಿಯಲ್ಲಿಯೇ ಒಂದಿನಿತೂ ಏರಿಳಿತವಿರಲಿಲ್ಲ. ಬಹಳ ಗಂಭೀರವಾಗಿ ಹೇಳಿದನು. ರಿಷಿ ಮೇಡಂ ಎಂದದ್ದು ಕೇಳಿ ನಿಂತಲ್ಲಿ ಶಿಲೆಯಾದಳು ಆರಾಧ್ಯ. ಇನ್ನು ಅವನು ಕ್ಷಮೆ ಕೇಳಿದ್ದಂತೂ ಇವಳಿಂದ ಸಹಿಸಲು ಸಾಧ್ಯವಾಗಲಿಲ್ಲ. ಇವನನ್ನು ಹೃದಯದಲ್ಲಿ ಪೂಜಿಸುವವಳು ಅವನಿಂದ ಎಂದಿಗೂ ಕ್ಷಮೆಯನ್ನು ನಿರೀಕ್ಷೆ ಮಾಡುವುದಿಲ್ಲ. ಅದರಲ್ಲೂ ತಪ್ಪೇ ಮಾಡದೆ ಕ್ಷಮೆ ಕೇಳಿದವನನ್ನು ನೋಡಿ ಅವರು ಈಗ ತನ್ನನ್ನು ಮಾತಿನ ಬಾಣದಿಂದಲೇ ಇರಿಯುತ್ತಿದ್ದಾರೆ ಎಂದು ತಿಳಿದು ಹೋಗಿತ್ತು ಅವಳಿಗೆ. ಅಲ್ಲದೆ ಅವನು ಹುಡುಗಾಟ ಎಂದಿದ್ದನ್ನು ಕೇಳಿ ಅವಳಿಗೆ ದುಃಖ ಉಮ್ಮಳಿಸಿ ಬಂದಂತಾಯಿತು. ಸತ್ಯ ಮುಚ್ಚಿಟ್ಟು ನೀನೇ ತಪ್ಪು ಮಾಡಿದೆ ಎಂದು ಅವಳ ಮೇಲೆ ಅವಳಿಗೆ ದುಃಖದ ಜೊತೆಗೆ ಕೋಪ ಕೂಡ ಬರುತ್ತಿತ್ತು.
ಇಂದು ಶರದಿಯನ್ನು ಮಾತನಾಡಿಸಲೇಬೇಕು ಎಂದು ಶಾಲೆಗೆ ಬಂದಿದ್ದನು ಧನುಷ್. ಇಡೀ ಶಾಲೆಯನ್ನು ಹುಡುಕಿದರೂ ಅವಳು ಸಿಗಲಿಲ್ಲ. ಕೊನೆಗೆ ಅವಳಿಗೆ ಕರೆ ಮಾಡಿದರೂ ಕೂಡ ಅವಳು ಕರೆಯನ್ನು ಸ್ವೀಕರಿಸಲಿಲ್ಲ. ಯಾರನ್ನು ಕೇಳುವುದು ಎಂದು ಯೋಚಿಸಿದವನು ನಂತರ ಅಲ್ಲೇ ಇದ್ದ ಕೃಷ್ಣಮೂರ್ತಿಯವರನ್ನು ನೋಡಿ ಅವರ ಬಳಿಗೆ ಹೋಗಿ ಶರದಿಯ ಬಗ್ಗೆ ವಿಚಾರಿಸಿದನು. ಕೊನೆಗೆ ಅವಳು ಲೈಬ್ರರಿಯಲ್ಲಿ ಇರುವುದು ತಿಳಿದು, ಅಲ್ಲಿ ತುಂಬ ಜನ ಇರುತ್ತಾರೆ, ಲೈಬ್ರರಿಯಲ್ಲಿ ಹೋಗಿ ಮಾತನಾಡಿಸಲು ಆಗುವುದಿಲ್ಲ, ಇಲ್ಲಿಗೆ ಬಂದ ನಂತರ ಮಾತನಾಡಿಸಬೇಕು ಎಂದು ಅವಳಿಗೋಸ್ಕರ ಕಾಯುತ್ತಾ ಅಲ್ಲಿಯೇ ಉಳಿದನು. ಹೊರಗೆ ಓಡಾಡುತ್ತಿದ್ದ ಮಗನನ್ನು ನೋಡಿದವರು, ಧನು, ಯಾಕೆ ಹೀಗೆ ಓಡಾಡುತ್ತಿದ್ದೀಯಾ? ಒಳಗೆ ಬಂದು ಕುಳಿತುಕೋ, ಇಲ್ಲ ನೀನು ಹೊರಡು, ನಾನು ರಾಜಣ್ಣ ಬಂದು ಕರೆದುಕೊಂಡು ಹೋಗುತ್ತಾರೆ ಎಂದರು. ಹಾ ಮಮ್ಮಿ, ನನಗೆ ಆಫೀಸ್ನಲ್ಲಿ ಸ್ವಲ್ಪ ಕೆಲಸ ಇದೆ, ಇನ್ನೊಂದು ಸ್ವಲ್ಪ ಸಮಯ ಬಿಟ್ಟು ಹೊರಡುತ್ತೇನೆ. ಇಲ್ಲಿ ಮಕ್ಕಳು ಆಡುತ್ತಿದ್ದರಲ್ಲ, ಅದನ್ನು ನೋಡುತ್ತಿದ್ದೆ ಅಷ್ಟೇ, ನೀವು ಒಳಗೆ ಹೋಗಿ ಎಂದನು ತನ್ನ ತಾಯಿಗೆ. ತನ್ನ ಮಗ ಶರದಿಗೋಸ್ಕರ ಕಾಯುತ್ತಿದ್ದಾನೆ ಎಂದು ತಿಳಿಯದೆ ಆಯ್ತು ಎಂದು ತಲೆದೂಗಿ ಅಲ್ಲಿಂದ ಹೋಗಿದ್ದರು ಸ್ಪಂದನ ಅವರು. ಮಕ್ಕಳು ಶಾಲೆ ಬಿಡುವ ಸಮಯವಾದರೂ ಶರದಿ ಲೈಬ್ರರಿಯಿಂದ ಹೊರಗೆ ಬರಲೇ ಇಲ್ಲ. ಸಮಯ ನೋಡಿಕೊಂಡವನು ಆಗಲೇ ಸಂಜೆಯಾಗುತ್ತಾ ಬಂತು. ಅವನಿನ್ನು ಕಚೇರಿಗೆ ಹೋಗಿ ಅಲ್ಲಿ ಆರಾಧ್ಯಳನ್ನು ಕರೆದುಕೊಂಡು ಮನೆಗೆ ಹೋಗಬೇಕು ಎಂದು ಯೋಚಿಸಿದವನು ಪುಸ್ತಕಕ್ಕೆ ಇವಳು ಅಂಟಿಕೊಂಡಿದ್ದಾಳೋ ಇಲ್ಲ ಇವಳಿಗೆ ಪುಸ್ತಕಗಳು ಅಂಟಿಕೊಂಡಿವೆಯೋ ಗೊತ್ತಿಲ್ಲ, ಇಡಿಯಟ್, ಸಂಜೆಯಾದರೂ ಲೈಬ್ರರಿಯಿಂದ ಹೊರಬರಬೇಕು ಎನ್ನುವ ಕಾಮನ್ ಸೆನ್ಸ್ ಇಲ್ಲ ಇವಳಿಗೆ ಎಂದು ಬೈದುಕೊಂಡವನು ನಾಳೆ ಮಾತನಾಡಿಸಿದರಾಯಿತು ಎಂದು ಯೋಚಿಸಿ ಇನ್ನೇನು ಕಾರು ಬಳಿಗೆ ಹೋಗಬೇಕು ಎನ್ನುವಾಗಲೇ ಶರದಿ ಬರುವುದನ್ನು ನೋಡಿದವನು ದಾಪುಕಾಲು ಆಗುತ್ತಾ ಅವಳ ಬಳಿ ಹೋಗಿ ಶರದಿ ಎಂದಿದ್ದನು. ಈಗಾಗಲೇ ಅವನಿಂದ ದೂರ ಉಳಿಯಬೇಕು ಎಂದು ನಿರ್ಧರಿಸಿದ್ದಳು. ಅವನ ಮಾತಿನ ಕಡೆ ಗಮನ ಕೊಡದೆ ನನಗೆ ಬಸ್ಸಿಗೆ ತಡ ಆಗುತ್ತಿದೆ, ನಾನು ಹೊರಡಬೇಕು ಎಂದು ಅಲ್ಲಿಂದ ಕ್ಷಣವೂ ನಿಲ್ಲದೆ ಹೊರಟೇ ಬಿಟ್ಟಳು. ಅವಳ ಇಂದಿನ ನಡೆ ಧನುಷ್ಗೆ ಅಚ್ಚರಿ ತರಿಸಿತು. ಕಾಲ್ ಮಾಡಿದರೆ ಪಿಕ್ ಮಾಡುವುದಿಲ್ಲ, ಈಗ ನೇರವಾಗಿ ಮಾತನಾಡಿಸೋಣ ಎಂದು ಬಂದರೆ ಮಾತನಾಡದೆ ಹೇಗೆ ಹೋಗುತ್ತಿದ್ದಾಳೆ, ಏನಾಯ್ತು ಇವಳಿಗೆ ಎಂದುಕೊಂಡವನು ಈಗ ಅವಳ ಹಿಂದೆ ಹೋಗಿ ಮಾತನಾಡಿಸುವಷ್ಟು ಸಮಯ ಕೂಡ ಅವನಲ್ಲಿ ಇರಲಿಲ್ಲ. ಅಲ್ಲದೆ ಅದೇ ಯೋಚನೆಯಲ್ಲಿ ಕಾರನ್ನು ಹತ್ತಿ ಹೊರಟು ಹೋಗಿದ್ದನು. ಮುಂದುವರೆಯುವುದು. ರಿಷಿಯ ಕೋಪವು ಕರಗಿ ಆರಾಧ್ಯಳ ಪ್ರೀತಿಯನ್ನು ಒಪ್ಪಿಕೊಳ್ಳುತ್ತಾನಾ ಎಂದು ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.